ಸೆಪ್ಟೆಂಬರ್ 24 ಕಳೆದ 5 ವರ್ಷದ ಹಿಂದೆ ಗಂಗಾವತಿ ಉಪವಿಭಾಗ ಮಾಡುವ ಪ್ರಸ್ತಾವನೆ ಪ್ರಚಲಿತದಲ್ಲಿದ್ದು, ಇದೀಗ ಅದಕ್ಕೆ ರೆಕ್ಕೆ ಪುಕ್ಕ ಹುಟ್ಟಿಕೊಂಡ ಹಿನ್ನೆಲೆಯಲ್ಲಿ ಆ ವಿಭಾಗಕ್ಕೆ ಕುಷ್ಟಗಿ ತಾಲೂಕು ಸೇರಿಸುವ ವಿಚಾರವನ್ನ ಕಂಡುಬಂದ ಹಿನ್ನೆಲೆಯಲ್ಲಿ ಇಂದು ಇಲ್ಲಿನ ಸರ್ಕ್ಯೂಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಮರೇಗೌಡ ಬಯ್ಯಾಪುರ, ಕುಷ್ಟಗಿ ತಾಲೂಕು ಗಂಗಾವತಿ ಉಪವಿಭಾಗಕ್ಕೆ ಸೇರಿಸುವ ಹುನ್ನಾರದ ಬಗ್ಗೆ ಸ್ಥಳೀಯ ರೈತರು, ವಕೀಲರು, ಸಂಘಟನೆಯ ಪದಾಧಿಕಾರಿಗಳು ವಿರೋಧ ವ್ಯಕ್ತಪಡಿಸಿ ನನಗೆ ಮಾಹಿತಿಯನ್ನ ನೀಡಿದ್ರಿಂದ ವೈಜ್ಞಾನಿಕವಾದ ವಿಚಾರ ಅಂತ ಅರಿತು ಗಂಗಾವತಿಗೆ ಕುಷ್ಟಗಿ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲದೆ ಸಕಾಲದಲ್ಲಿ ಬಸ್ಸುಗಳ ಅನುಕೂಲ ಇಲ್ಲದೆ ನಮ್ಮ ತಾಲೂಕಿನ ಹನುಮನಾಳ ಭಾಗದವರಿಗೆ ನೂರಾರು ಕಿಲೋಮೀಟರ್ ದೂರವಾಗುತ್ತೆ. ಇಲ್ಲಿ ಹೆಚ್ಚಿನ ಜನ ಉಪಯೋಗಕ್ಕೆ ತಮ್ಮ ಕೆಲಸದ ಸಲುವಾಗಿ ದಿನನಿತ್ಯ ಹೋಗಬೇಕು ಎನ್ನುವ ಅನಿವಾರ್ಯ ಪ್ರಸಂಗ ಇರುತ್ತೆ. ಕಾರಣ ತಾಲೂಕಿನ ಸಾರ್ವಜನಿಕರ ಅಭಿಪ್ರಾಯವನ್ನ ಮನ್ನಿಸಿ ಗಂಗಾವತಿ ಉಪವಿಭಾಗಕ್ಕೆ ಕುಷ್ಟಗಿ ಸೇರಿಸದೇ ಇರುವಂತೆ ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯ ಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮೂಲಕ ಇದರಿಂದಾಗುವ ಸಾಧಕ ಬಾಧಕಗಳನ್ನು ಮನವರಿಕೆ ಮಾಡಿ ಕೊಪ್ಪಳ ವಿಭಾಗದಲ್ಲಿ ತಾಲೂಕು ಮುಂದುವರಿಸಬೇಕು. ಈ ಮೊದಲು ಕೇವಲ 4 ತಾಲೂಕು ಆಗಿದ್ದರಿಂದ ಉಪವಿಭಾಗದ ಮೇಲೆ ಕೆಲಸದ ಒತ್ತಡಗಳು ಹೆಚ್ಚಿದ್ದು, ಕುಷ್ಟಗಿ ತಾಲೂಕಿನ ಸಾರ್ವಜನಿಕರ ಅಭಿಪ್ರಾಯದಂತೆ ಕೊಪ್ಪಳದಲ್ಲಿ ಮುಂದುವರಿಸಲು ಮನವಿ ಮಾಡಲಾಗುತ್ತೆ ಅಂತ ಅಮರೇಗೌಡ ಬಯ್ಯಾಪುರ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ, ಕಾಡಾ ಅಧ್ಯಕ್ಷ ಹಸನ್ ಸಾಬ್ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲ್ಲಪ್ಪ ತಳವಾರ್, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಾಲತಿ ನಾಯಕ, ಶಾರದಾ ಕಟ್ಟಿಮನಿ, ಸೋಮಶೇಖರ ವೈಜಾಪುರ, ಸುರೇಶ ಕುಂಟನಗೌಡರ, ಮಹಾಂತೇಶ ಅಗಸಿ ಮುಂದೀನ, ಯಂಕಪ್ಪ ಚೌಹಾಣ್ ಅವರುಗಳು ಉಪಸ್ಥಿತರಿದ್ದರು.
ಆ ಎಲ್ಲ ಸಂಘಟನೆಯವರು ಕೂಡ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಇದನ್ನ ನಾವು ಒಪ್ಪೋದು ಬೇಡ, ನಮಗೆ ಇದರಿಂದ ಬಹಳ ತೊಂದರೆ ಆಗತ್ತ, ಅದಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇರ್ತೇವೆ, ನೀವು ಇದನ್ನು ವಿರೋಧ ಮಾಡ್ತಕ್ಕಂಥ ಕೆಲಸ ಮಾಡಬಹುದು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ಇವರು ಕೂಡ ನಾವು ಅನೇಕ ನಮ್ಮ ನಾಯಕರು ಪ್ರಕಾಶ್ ಅವರು ಫೋನ್ ಮಾಡಿದ್ರು, ವೈಜಾಪುರವರು ನಮ್ಮ ಮನೆಗೆ ಬಂದರು ಬರ್ತಾರೆ, ಬೆಳಿಗ್ಗೆ 8 ಗಂಟೆಗೆ ನಮ್ಮ ಹಸನ್ ಸಾಹೇಬ್ ಫೋನ್ ಮಾಡಿದರು. ಈ ರೀತಿ ಫೋನ್ ಮಾಡಿದಾಗ ನಾನು ಅಷ್ಟೊತ್ತಿಗೆ ಪತ್ರಿಕೆಯನ್ನು ಓದಿದ್ದೆ. ಓದಿದಾಗ ಅವರು ಎಲ್ಲರೂ ಕೂಡ ಇಲ್ಲ, ಇದು ನಿಮ್ಮ ಅಭಿಪ್ರಾಯ ಒಳ್ಳೇದೈತೆ, ನಾವು ಕೂಡ ಅದನ್ನೇ ಬಯಸ್ತೀವಿ, ಇದನ್ನು ನಾವು ವಿರೋಧ ಮಾಡೋಣ ಮತ್ತು ನಮ್ಮದೇ ಸರ್ಕಾರ ಇರೋದ್ರಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಹಾಗೂ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಈ ನಮ್ಮ ಒತ್ತಾಸೆಯನ್ನ ಮನವಿ ಮೂಲಕ ಇನ್ನೆರಡು ಮೂರು ದಿವಸದಲ್ಲಿ ಬೆಂಗಳೂರಿಗೆ ಹೋಗಿ ಅವರಿಗೆ ಖುದ್ದಾಗಿ ಕೊಟ್ಟು ಬರೋಣ ಅನ್ನುವಂಥದ್ದನ್ನು ಕೂಡ.
ಯಶಸ್ವಿ ಆಗಬಹುದು. ಎಲ್ಲರೂ ಪಕ್ಷಾತೀತವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ, ಈ ಜಿಲ್ಲೆಗೂ ಕೂಡ ಮುಖ್ಯಮಂತ್ರಿಗಳು ಬಹಳ ಅನುಕೂಲ ಇರ್ತಕ್ಕಂಥವ್ರು ಮತ್ತು ಅವರಿಗೆ ಇಲ್ಲಿ ಪ್ರತಿನಿಧಿ ಆಗ್ಲಿಕ್ಕೆ ಬಂದಿದ್ದ ಡಿಸ್ಟೆನ್ಸ್ ಕೂಡ ಅವರಿಗೆ ಸಾಮಾನ್ಯವಾಗಿ ಕೊಡ್ತಾ ಇರ್ತಾರೆ. ಸಿದ್ದರಾಮಯ್ಯ ಅವರು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಕೊಪ್ಪಳ ಜಿಲ್ಲೆ ಭೌಗೋಳಿಕ ಎಲ್ಲ ಅವರು ಬಹಳ ಇದಾಗ್ತಾರೆ. ನಾವು ಅಮರೇಗೌಡರು ಶಾಸಕರ ಜೊತೆಗೂ ಚರ್ಚೆ ಮಾಡ್ತೀವಿ. ಎಲ್ಲರೂ ಹೋರಾಟ ಮಾಡಿ ನಮಗೆ ಕೊಪ್ಪಳದಲ್ಲಿ ಉಳಿಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಜನರಿಗೆ ತೊಂದರೆ ಆಗ್ತದೆ. ಅದು ಅದರಲ್ಲಿ ಯಶಸ್ವಿ ಆಗ್ಬೋದು ಅಂತ ನಮ್ಮ ಆಸೆ.
ವರದಿಗಾರರು ಶರಣು ಲೈನದ್, ಹಿರೇಮನ್ನಾಪುರ, ಕುಷ್ಟಗಿ.